ನಮಸ್ಕಾರ ಎಲ್ರಿಗೂ. ನಾವು ಈ ವಿಡಿಯೋನಲ್ಲಿ ನೋಡ್ತಾ ಇದ್ದೀವಿ ಸಂಖ್ಯಾ ರೂಪದಿಂದ ಸಂಖ್ಯೆಗಳನ್ನು ವಿಸ್ತಾರ ರೂಪದಲ್ಲಿ ಬರೆಯುವುದು ಅಥವಾ ಸಂಖ್ಯಾ ರೂಪದಿಂದ ವಿಸ್ತಾರ ರೂಪದಲ್ಲಿ ಬರೆಯುವುದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಹಾಗೆ ಚಾನೆಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. Thank you. So ನಾವಿನ್ನು ನೋಡೋಣ 4 ಅಂಕಿಯ ಸಂಖ್ಯೆಗಳನ್ನು ವಿಸ್ತಾರ ರೂಪದಲ್ಲಿ ಹೇಗೆ ಬರೆಯುವುದು. ಮೊದಲು ನಾವೇನು ಮಾಡೋಣ, 4 ಅಂಕಿಯ ಸಂಖ್ಯೆ ಇರುತ್ತಲ್ಲ, ಸೊ ಅದನ್ನು ವಿಸ್ತಾರ ರೂಪದಲ್ಲಿ ಹೇಗೆ ಬರೆಯುವುದಂತ ನೋಡೋಣ. ಇಲ್ಲಿ ನೋಡೋಣ ನಾವಿನ್ನು ಒಂದು ಸೆಕೆಂಡು. ಓಕೆ, ಸೊ ನಾವು ನೋಡೋಣ. ಒಂದೇನು ಮಾಡಿರ್ತಾರೆ ಅಂದರೆ ಒಂದು ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ 8465 ಕೊಟ್ಟಿರ್ತಾರೆ. ನಿಮಗೆ ಒಂದು ಸಂಖ್ಯೆ ಕೊಟ್ಟಿರ್ತಾರೆ. ಅದನ್ನ ಪರೀಕ್ಷೆಯಲ್ಲಿ ಏನು ಕೇಳ್ತಾರೆ ಅಂದ್ರೆ ಸಂಖ್ಯಾ ರೂಪದಲ್ಲಿದೆ, ಇದನ್ನು ವಿಸ್ತಾರ ರೂಪದಲ್ಲಿ ಬರೆಯಿರಿ ಅಂತ ಹೇಳಿರ್ತಾರೆ. ವಿಸ್ತಾರ ರೂಪದಲ್ಲಿ ಹೇಗೆ ಬರೆಯುವುದು? ಬಿಡಿ 10, 100, 1000 ಇವುಗಳನ್ನ 4 ಗುಂಪು ಮಾಡ್ಕೊಂಡ್ವಾ, ಇದು 4 ಅಂಕಿಯ ಸಂಖ್ಯೆ, ಅದಕ್ಕೋಸ್ಕರ 1000 ತನ ಬರುತ್ತೆ. ನೋಡಿ, ಬಿಡಿ 10, 100, 1000, 8465, ಕರೆಕ್ಟಾ? ಅದಾದ್ಮೇಲೆ ನಾವೇನ್ ಮಾಡೋಣ, ಬಿಡಿ 10, 100, 1000 ಇವುಗಳನ್ನ ಸೆಪ್ರೇಟ್ ಸೆಪ್ರೇಟ್ ಬರ್ಕೊಳ್ಳೋಣ. ಮೊದಲು ಯಾವುದಿದೆ? ಬಿಡಿ 5, 5 ಇಲ್ಲಿ ಬರ್ಕೊಳ್ಳೋದು, ಆಯ್ತಾ? ಆಮೇಲೆ 10ರಲ್ಲಿ ಯಾವುದಿದೆ? 6, 6 ಇಲ್ಲಿ ಬರ್ಕೊಳ್ಳೋದು 10ರ ಸ್ಥಾನದಲ್ಲಿ. ಅದಾದ್ಮೇಲೆ 4 100ರ ಸ್ಥಾನದಲ್ಲಿದೆ, 4 ಬರ್ಕೊಂಡ್ವಿ. ಅದಾದ್ಮೇಲೆ 8 ಇದೆ, 8 ಬರ್ಕೊಂಡ್ವಿ. ಅದೇ ರೀತಿ ಬಿಡಿ ಅಂದ್ರೆ 1, 10 ಅಂದ್ರೆ 10, 100 ಅಂದ್ರೆ 100 100, 1000 ಅಂದ್ರೆ 1000, ಕರೆಕ್ಟಾ? ಸೊ ಇವತ್ತೇನು ಮಾಡೋಣ, ಈ ನಂಬರ್ಗಳನ್ನ ಈ ನಂಬರ್ಗಳಿಗೆ ಗುಣಾಕಾರ ಮಾಡಿದ್ರೆ ಆಯಿತು. ಇಲ್ಲಿ 5 ಕೊಟ್ಟಿದ್ದಾರೆ, 5 ಗುಣಿಲೆ 1, ಬಿಡಿ ಯಾವಾಗಲೂ ಒಂದಿರುತ್ತೆ. 10, 10ರ ಸ್ಥಾನದಲ್ಲಿ 6 ಇದೆ, 6 ಗುಣಿಲೆ 10, ಆಯ್ತಾ? 100, 100, 100ರ ಸ್ಥಾನದಲ್ಲಿ ಯಾವುದಿದೆ? 4 ಇದೆ, 4 ಗುಣಿಲೆ 100. 1000 ಸ್ಥಾನದಲ್ಲಿ ಯಾವುದಿದೆ? 8 ಇದೆ. ಅದಾದಮೇಲೆ 8 ಗುಣಿಲೆ 1000. ಇಷ್ಟು ಇದನ್ನ ವಿಸ್ತಾರ ರೂಪದಲ್ಲಿ ಬರ್ಕೊಂಡ್ರಿ ನೀವು, ಆಯ್ತಾ? ಸೊ ವಿಸ್ತಾರ ರೂಪ ಅಂದ್ರೆ ಇದೆ, ಇಷ್ಟು ಬರೆದ್ರೆ ಇದೇ ವಿಸ್ತಾರ ರೂಪ. ಸೊ ನಾವಿನ್ನು ಅದನ್ನ ಕ್ರಾಸ್ ಚೆಕ್ ಮಾಡ್ಬೇಕಲ್ವಾ, ಇದು ಕರೆಕ್ಟಾ ಅಥವಾ ತಪ್ಪು ಬರೆದಿದೀವಿ ಅಂತ ನೋಡ್ಬೇಕು. ಸೊ ಈಕ್ವಲ್ ಟು 5 ಗುಣಿಲೆ 1 5, 6 ಗುಣಿಲೆ 10 60, 4 ಗುಣಿಲೆ 100 400, 8 ಗುಣಿಲೆ 1000 8000. ಸೊ ಇವುಗಳನ್ನೆಲ್ಲ ಆ್ಯಡ್ ಮಾಡಿದ್ರೆ ಇದು ಎಷ್ಟಿದೆ? 8,000, 3 0 ಇದೆ, ಬಿಟ್ಬಿಡಿ. ಇದು 400, 400 ಇಲ್ಲಿ ಬರ್ಕೊಳ್ಳಿ, ಆಯ್ತಾ? ಇನ್ನು 10ರ ಸಂಖ್ಯೆ ಬರುತ್ತೆ 60, ಅದಕ್ಕೋಸ್ಕರ ಇದೆರಡು ಹೋಗುತ್ತೆ 60. ಸೊ 10ರ ಸ್ಥಾನದಲ್ಲಿ ಯಾವುದಿದೆ? 6. ಆ ಸೊನ್ನೆನ ಬಿಡಿ, ಯಾಕಂದ್ರೆ ಆ ಬಿಡಿ ಭಾಗದಲ್ಲಿರೋ 5 ಅಲ್ಲಿ ಬರುತ್ತೆ. 8,455 ಸಂಖ್ಯಾ ರೂಪದಿಂದ ವಿಸ್ತಾರ ರೂಪ. ಇದು ಸಂಖ್ಯಾರೂಪ, ಒಂದೇ ಅಂಕಿ ಕೊಟ್ಟಿರ್ತಾರೆ, 4 ಅಂಕಿಯ ಸಂಖ್ಯೆಯನ್ನ ಕೊಟ್ಟಿರ್ತಾರೆ, ಅದು 8,465 ಆಗಿರುತ್ತೆ. ಸೊ ಅದರಲ್ಲಿ ನಾವು ವಿಸ್ತಾರ ರೂಪವನ್ನ ಬರೆಯಬೇಕು. ಸೊ ಇದೇ ತರ ನಾವು ಮುಂದಿನ ನೋಡೋಣ. ಇನ್ನು ಇದು 4 ಅಂಕಿದಾಯ್ತು. ಸೊ ಇನ್ನು ನಾವು ನೋಡೋಣ 5 ಅಂಕಿಯ ಸಂಖ್ಯೆಯನ್ನು, ಅದು ಹೇಗಿರುತ್ತೆ ನೋಡೋಣ. ಬಂತು ನೋಡಿ 5 ಅಂಕಿಯ ಸಂಖ್ಯೆಗಳ ವಿಸ್ತಾರ ರೂಪ. ಸೊ ನಾವೇನ್ ಮಾಡೋಣ, 5 ಅಂಕಿಯ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಸೊ 5 ಅಂಕಿಯ ಸಂಖ್ಯೆ ಅಂದ್ರೆ ನೋಡಿ, ಬಿಡಿ 10, 100, 1000, 10,000. 5 ಅಂಕಿ ಸಂಖ್ಯೆ ಅಂದ್ರೆ 10,000 ತನ ಬರ್ಕೊಳ್ಬೇಕು. ಬಿಡಿ 10, 100, 1000, 10,000, 5 ಅಂಕಿ ಸಂಖ್ಯೆ ಆಯ್ತಲ್ವಾ? ನಮ್ಗೆ ಯಾವ್ದು ಕೊಟ್ಟಿದ್ದಾರೆ? 45,694 ಕೊಟ್ಟಿದ್ದಾರೆ, ಕರೆಕ್ಟಾ? ಅದೇ ರೀತಿ ಬಿಡಿ ಭಾಗದಿಂದ ಶುರು ಮಾಡ್ಕೊಳ್ಳೋಣ. 4 ಬಿಡಿ ಭಾಗದಲ್ಲಿದೆ, ಬರ್ಕೊಳ್ಳಿ. 9 10ರ ಸ್ಥಾನದಲ್ಲಿದೆ, ಬರ್ಕೊಳ್ಳಿ. 6 100ರ ಸ್ಥಾನದಲ್ಲಿದೆ, ಬರ್ಕೊಳ್ಳಿ. 5 ಸಾವಿರ ಸ್ಥಾನದಲ್ಲಿದೆ, ಬರ್ಕೊಳ್ಳಿ. ಅದಾದ್ಮೇಲೆ 4 10,000 ಸ್ಥಾನದಲ್ಲಿದೆ, ಅದನ್ನ 10,000 ಸ್ಥಾನದಲ್ಲಿ ಬರ್ಕೊಳ್ಳಿ. ಇನ್ನೇನ್ ಮಾಡ್ಬೇಕಪ್ಪ ಅಂತಂದ್ರೆ ಬಿಡಿ ಅಂದ್ರೆ 1, 10 ಅಂದ್ರೆ 10, 100 ಅಂದ್ರೆ 100, 1000 ಅಂದ್ರೆ 1000, ಅದಾದ್ಮೇಲೆ 10,000 ಅಂದ್ರೆ 10,000. ಸೊ ಇವುಗಳನ್ನ ಈ ನಂಬರ್ನ ಇವುಗಳಿಗೆ ಮಲ್ಟಿಪ್ಲಿಕೇಶನ್ ಅಂದ್ರೆ ಗುಣಾಕಾರ ಮಾಡಿಕೊಂಡು ಹೋಗಬೇಕು. ಅದಕ್ಕೆ ಅದೇ ರೀತಿಯಲ್ಲಿ ಅದು ನಿಮಗೆ ವಿಸ್ತಾರ ರೂಪ ಸಿಗುತ್ತೆ. 4 ಗುಣಿಲೆ 1, ಇಲ್ಲಿ 10ರ ಸ್ಥಾನದಲ್ಲಿ ಯಾವುದಿದೆ? 9, 9 ಗುಣಿಲೆ 10. 100ರ ಸ್ಥಾನದಲ್ಲಿ ಯಾವುದಿದೆ? 6, 6 ಗುಣಿಲೆ 100, 100ರ ಸ್ಥಾನದಲ್ಲಿರೋಂದ ಅದಕ್ಕೆ ಗುಣಾಕಾರ 100. ಇದು ಸಾವಿರ ಸ್ಥಾನದಲ್ಲಿ 5 ಇದೆ, 5 ಗುಣಿಲೆ 1,000. ಅದಾದ್ಮೇಲೆ 10,000 ಸ್ಥಾನದಲ್ಲಿ ಯಾವುದಿದೆ? 4, 4 ಗುಣಿಲೆ 10,000. ಆಯ್ತು. ಇದು ಸಂಖ್ಯಾರೂಪ. ಈ ಸೈಡ್ ಏನಿರುತ್ತಲ್ಲ ಸಂಖ್ಯಾರೂಪ, ಇದು ವಿಸ್ತಾರ ರೂಪ ಬರೆಯುವುದನ್ನ ನೀವು ಇಲ್ಲಿ ಕಲ್ತ್ರಿ. ಸೊ ಅದೇ ರೀತಿ ನೀವು ಇನ್ನೇನ್ ಮಾಡ್ಬೇಕಂದ್ರೆ ಇದು ಟೆಸ್ಟ್ ಮಾಡ್ಬೇಕು. ಸೊ ಇದು ಸರಿ ಇದೆ ಅಲ್ವಾ ಅಥವಾ ತಪ್ಪಿದೆಯಾ ಅಂತ. ಈಕ್ವಲ್ ಟು ನೋಡೋಣ. 4 ಗುಣಿಲೆ 10,000 40,000, 5 ಗುಣಿಲೆ 1000 5,000, 6 ಗುಣಿಲೆ 100 600, 9 ಗುಣಿಲೆ 10 90, 4 ಗುಣಿಲೆ 1 4. ಆಯ್ತಾ? ಸೊ ಈ ಎಲ್ಲವನ್ನೂ ನೀವು ಕೂಡಿಸಿದ್ರೆ 40,000 ಇದೆ. ಅದಾದಮೇಲೆ 5,000 45,000 ಆಯಿತು. ಅದಾದಮೇಲೆ 600, 45,600. ಇಲ್ಲೆಷ್ಟಿದೆ? 90 ಇದೆ. 10ರ ಸ್ಥಾನದಲ್ಲಿಟ್ಟರೆ ಅದು 90 ಆಯಿತು. ಸೊ ಅದಾದಮೇಲೆ ಬಿಡಿ ಭಾಗದಲ್ಲಿ 4 ಇದೆ. ಸೊ ಇದರ ಉತ್ತರ 45,694 ಆಗಿರುತ್ತದೆ. ಇದು 5 ಸಂಖ್ಯೆಯ ವಿಸ್ತಾರ ರೂಪ. ವಿಸ್ತಾರ ರೂಪ ಹೇಗೆ ಬರೆಯೋದು ಗೊತ್ತಾಯ್ತಲ್ವಾ? ಅದೇ ರೀತಿ ಇನ್ನೂ ತಿಳಿದಿಲ್ಲ ಅಂದ್ರೂ ಇನ್ನೊಂದು ನೋಡಿ, ಅದು 6 ಅಂಕಿಯ ಸಂಖ್ಯೆ, ಇದಕ್ಕಿಂತ ದೊಡ್ಡದು ಬರುತ್ತೆ. ಅದರಲ್ಲಿ 10,000, ಅದರಲ್ಲಿ ಇನ್ನೊಂದು ಬರುತ್ತೆ ಲಕ್ಷ. ಯಾಕಂದ್ರೆ ನಾವು 6 ಅಂಕಿ ತನ ಹೋಗ್ಬೇಕು ಹಾಗೆ ಮುಂದೆ. ಓಕೆ, ಹಾ ನೋಡಿ ಇಲ್ಲಿದೆ ನೋಡಿ, 6 ಅಂಕಿಯ ಸಂಖ್ಯೆ ಆಯ್ತಲ್ವಾ? ಸೊ ಇಲ್ಲಿ ನೋಡಿ 6 ಅಂಕಿಯ ಸಂಖ್ಯೆ ಇದೆ. 6 ಅಂಕಿಯ ಸಂಖ್ಯೆ ಇಲ್ಲಿದೆ ಆಯ್ತಾ? ನಾವಿನ್ನು 6 ಅಂಕಿಯ ಸಂಖ್ಯೆಯನ್ನ ವಿಸ್ತಾರ ರೂಪದಲ್ಲಿ ಹೇಗೆ ಬರೆಯೋದಂತ ನೋಡೋಣ. ಓಕೆ, ಒಂದೇ ಸೆಕೆಂಡು. ಓಕೆ, 6 ಅಂಕಿಯ ಸಂಖ್ಯೆಯ ವಿಸ್ತಾರ ರೂಪ. 6 ಅಂಕಿ ಅಂದ್ರೆ ನೋಡೋಣ. ಬಿಡಿ 10, 100, 1000, 10,000, ಲಕ್ಷ. ಇದು 6 ಅಂಕಿಯ ಸಂಖ್ಯೆ ಆಯಿತು ಆಯ್ತಾ? ಸೊ ನಾವು ಲಕ್ಷ ತನ ಬರ್ಕೊಳ್ಬೇಕು. ಬಿಡಿ 10, 100, 1000, 10,000, ಲಕ್ಷ ಆಯ್ತಾ? ಅದೇ ರೀತಿ ನಮಗೆ ಕೊಟ್ಟಿರುವ ಸಂಖ್ಯೆ ಇಲ್ಲಿ ಯಾವುದಿದೆ ಅಂದ್ರೆ 5,45,694 ಸಂಖ್ಯೆಯನ್ನು ನಮಗೆ ಕೊಟ್ಟಿರುತ್ತಾರೆ. ಇದರ ವಿಸ್ತಾರ ರೂಪವನ್ನ ಬರಿ ಅಂತ ಕೊಡ್ತಾರೆ. ಇದು ನಮಗೆ ಕೊಟ್ಟಿರೋದು ಸಂಖ್ಯಾ ರೂಪವಾಗಿದ್ದು ಇದನ್ನ ನಾವು ವಿಸ್ತಾರ ರೂಪದಲ್ಲಿ ಬರೆಯಬೇಕು. ತಿಳಿತಲ್ವಾ? ಸೊ ಲಕ್ಷ, ಸಾರಿ, ಬಿಡಿಯಿಂದ ಶುರು ಮಾಡೋಣ. 4 ಕೊಟ್ಟಿದ್ದಾರೆ, 4 ಬರ್ಕೊಳ್ಳೋಣ. 9 ಕೊಟ್ಟಿದ್ದಾರೆ, 10ರ ಸ್ಥಾನದಲ್ಲಿ 9 ಬರ್ಕೊಳ್ಳೋಣ. 100ರ ಸ್ಥಾನದಲ್ಲಿ 6 ಕೊಟ್ಟಿದ್ದಾರೆ, 6 ಬರ್ಕೊಳ್ಳೋಣ. 1000 ಸ್ಥಾನದಲ್ಲಿ 5 ಕೊಟ್ಟಿದ್ದಾರೆ, 5 ಬರ್ಕೊಳ್ಳೋಣ. 10,000 ಸ್ಥಾನದಲ್ಲಿ 4 ಕೊಟ್ಟಿದ್ದಾರೆ, 4 ಬರ್ಕೊಳ್ಳೋಣ. 5 ಇದು ಲಕ್ಷ ಸ್ಥಾನದಲ್ಲಿ ಕೊಟ್ಟಿದ್ದಾರೆ, ಅದರಿಂದ 5 ಬರ್ಕೊಳ್ಳೋಣ. ಅವುಗಳ ಸ್ಥಾನ ಬೆಲೆಯನ್ನು ಅವುಗಳಿಗೆ ಇನ್ನು ಗುಣಿಸಬೇಕು. ನಮಗೆ ಅಂಕಿಗಳನ್ನು ಸಂಖ್ಯಾ ರೂಪದಲ್ಲಿ ಕೊಟ್ಟಿರ್ತಾರೆ. 4 ಬಿಡಿ ಅಂದ್ರೆ 1, 9 10ರ ಸ್ಥಾನದಲ್ಲಿದೆ, ಗುಣಿಲೆ 10. ಅದಾದಮೇಲೆ 6 100ರ ಸ್ಥಾನದಲ್ಲಿದೆ, ಗುಣಿಲೆ 100. ಆಮೇಲೆ 5 ಸಾವಿರ ಸ್ಥಾನದಲ್ಲಿದೆ, ಗುಣಿಲೆ 100. ಅದಾದಮೇಲೆ 4 ಗುಣಿಲೆ 10,000, ಯಾಕಂದರೆ 4 ಇದು 10,000 ಸ್ಥಾನದಲ್ಲಿದೆ. ಲಕ್ಷ 5 ಗುಣಿಲೆ 1 ಲಕ್ಷ, ಇದು ಲಕ್ಷ ಸ್ಥಾನದಲ್ಲಿದೆ. ಸೊ ಅದಕ್ಕೋಸ್ಕರ ನಾವಿನ್ನೇನು ಮಾಡ್ಬೇಕಂದ್ರೆ ಇದು ವಿಸ್ತಾರ ರೂಪ ಬರೆಯುವುದನ್ನು ನೀವು ಇಲ್ಲಿಗೆ ಕಲಿಯುತ್ತೀರ. ಸೊ ಅದೇ ರೀತಿ ಇದು ಸರಿಯಾಗಿದೆಯಾ ಅಥವಾ ಇಲ್ವಾ ಅಂತ ನೋಡೋದಕ್ಕೆ ನಾವು ಇದನ್ನ ಕೂಡಿಸಬೇಕಷ್ಟೆ. 5 ಲಕ್ಷ ಇದು ಬಂತು, 5 ಲಕ್ಷ. ಅದಾದಮೇಲೆ ಇದೆಷ್ಟಿದೆ? 40,000, 4 ಬರ್ಕೊಳ್ಳಿ, 5 ಬರ್ಕೊಳ್ಳಿ. ಯಾವತ್ತಿದ್ರೂ ಒಂದೇ ಅಂಕಿಯನ್ನು ಬರ್ಕೊಳ್ಬೇಕು ಮಾತ್ರ. ಅದಾದಮೇಲೆ 0 ಇದ್ದರೆ 0ನೇ ಇಡಬೇಕು. ಸೊ ಅದಾದಮೇಲೆ 6 ಅಂದರೆ 600, ಅದಾದಮೇಲೆ 90, 9 ಬರ್ಕೊಳ್ಳಿ, 10ರ ಸ್ಥಾನದಲ್ಲಿದೆ 90 ಇದು 4. ಸೊ ಎಷ್ಟಾಯಿತು? 5,45,694 ಬಂತಲ್ವಾ? ಸೊ ಇದನ್ನು ನೀವು ಇವತ್ತು ಕಲ್ತ್ರಿ, ಇದನ್ನ ಸಂಖ್ಯೆ ವಿಸ್ತಾರ ರೂಪ ಎಂದು ಕರೆಯುತ್ತೇವೆ. ನೀವು ಇವತ್ತು ನೋಡಿದಿರ ಸಂಖ್ಯಾ ರೂಪದಿಂದ ವಿಸ್ತಾರ ರೂಪಕ್ಕೆ ಹೇಗೆ ಬರೀಬೇಕೆಂಬುದನ್ನು. ಸೊ ಮುಂದೆ ಈ ತರ ಮ್ಯಾಥ್ಸ್ ಟ್ರಿಕ್ಗಳಿಗಾಗಿ ಮುಂಬರುವ ವಿಡಿಯೋಗಳಿಗಾಗಿ ನಿಮಗೆ ಏನಾದರೂ ನೋಟಿಫಿಕೇಶನ್ ಬೇಕಾಗಿದ್ದರೆ ಅಥವಾ ನಾವು ಯಾವಾಗ ಅಪ್ಲೋಡ್ ಮಾಡೋದು ನೋಟಿಫಿಕೇಶನ್ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದೇ ರೀತಿ ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೂ ಹೆಲ್ಪ್ ಆಗಬೇಕಲ್ವಾ, ಅದಕ್ಕೋಸ್ಕರ ನೀವೇನು ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಈ ಚಾನಲ್ ಇದೆ ಶೇರ್ ಮಾಡಿ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಧನ್ಯವಾದಗಳು, ಬಾಯ್. ನಾವು ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.